ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ದಿನ ವಿಶ್ವವಸುನಾಮ ಸಂವತ್ಸರೆ ಆಗಸ್ಟ್ ತಿಂಗಳಲ್ಲಿನ ಮಿಥುನ ರಾಶಿಯವರ ಶುಭ ಅಶುಭ ಫಲಗಳನ್ನು ತಿಳಿಯೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದ ಮಿಥುನ ರಾಶಿಯ ಮಿತ್ರರೇ, ಮೃಗಶಿರ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಆರಿದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನಿಸಿದ ನಿಮ್ಮನ್ನು ಮಿಥುನ ರಾಶಿಯವರೆಂದು ಪರಿಗಣಿಸಲಾಗುತ್ತದೆ. ಆಗಸ್ಟ್ ತಿಂಗಳಲ್ಲಿ ಮಿಥುನ ರಾಶಿಯವರ ಫಲಗಳನ್ನು ತಿಳಿಯುವ ಮೊದಲು ಗ್ರಹಗಳ ಸ್ಥಿತಿಯನ್ನು ಗಮನಿಸೋದಾದರೆ, ಮುಖ್ಯವಾಗಿ ರವಿಗ್ರಹ ಆಗಸ್ಟ್ ಹದಿನೆಂಟರವರೆಗೆ ಕರ್ಕಾಟಕ ರಾಶಿಯಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಕುಜ ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲಿ, ಬುಧ ಈ ತಿಂಗಳು ಇಪ್ಪತ್ತೇಳರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಶುಕ್ರ ಈ ತಿಂಗಳು ಹತ್ತೊಂಬತ್ತನೇ ದಿನಾಂಕದವರೆಗೂ ಮಿಥುನದಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಪ್ರವೇಶ. ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲಿ, ರಾಹು ಈ ತಿಂಗಳೆಲ್ಲವೂ ಕುಂಭರಾಶಿಯಲ್ಲಿ ಮತ್ತು ಕೇತು ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲಿ ಸಂಚರಿಸುತ್ತದೆ. ಈ ಗ್ರಹಗಳ ಗೋಚಾರ ಸ್ಥಿತಿಯಿಂದಲೇ ಆಗಸ್ಟ್ ತಿಂಗಳಿನ ಮಿಥುನ ರಾಶಿಯ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ಈ ಆಗಸ್ಟ್ ತಿಂಗಳಲ್ಲಿ ಗುರು ಶುಕ್ರನ ಕಾಂಬಿನೇಷನ್ನಿಂದ ಮಿಥುನ ರಾಶಿಯವರಿಗೆ ಅದ್ಭುತವಾದಂತಹ ಕಾಲವೆಂದು ಹೇಳಬಹುದು. ಪಂಚಮಾಧಿಪತಿ ಶುಕ್ರನ ಅನುಗ್ರಹದಿಂದ ಪುತ್ರಭಾಗ್ಯ, ಸಂತಾನ ಫಲ ಕೂಡಿ ಬರ್ತದೆ. ಶುಕ್ರ ಮತ್ತು ಗುರು ಕಾಂಬಿನೇಷನ್ನಿಂದ ಆರ್ಥಿಕವಾಗಿ ಸಾಕಷ್ಟು ಲಾಭದಿಂದ ಕೂಡಿದಂತಹ ಬೆಳವಣಿಗೆಯನ್ನು ಕಾಣ್ತೀರಿ. ಶುಕ್ರನ ಅನುಗ್ರಹದಿಂದ ಮಿಥುನ ರಾಶಿಯವರಿಗೆ ಸುಖ, ಸೌಖ್ಯ, ಭೋಗ, ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ಮತ್ತು ಗುರುವಿನ ಅನುಗ್ರಹದೊಂದಿಗೆ ಸಂತಾನ, ಧನಲಾಭ, ವಿದ್ಯೆ, ಬುದ್ಧಿ ಮತ್ತು ಯಶಸ್ಸನ್ನು ಕಾಣಲಿದ್ದೀರಿ. ಸರಿಸುಮಾರು ಇಪ್ಪತ್ತಾರು ದಿನಗಳ ಗುರುವಿನೊಂದಿಗೆ ಶುಕ್ರನು ಇರೋದ್ರಿಂದ ಆರ್ಥಿಕವಾಗಿ ಸಾಕಷ್ಟು ಲಾಭವನ್ನು ಪಡೆಯುತ್ತೀರಿ. ವ್ಯಾಪಾರದಿಂದ ನಿರೀಕ್ಷೆಗೂ ಮೀರಿದಂತಹ ಲಾಭಾಂಶವನ್ನು ಕಾಣಲಿದ್ದೀರಿ. ಈ ಸಮಯ ಮಿಥುನ ರಾಶಿಯವರು ಪ್ರಯತ್ನಿಸ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಯಾವುದೇ ಕಚೇರಿ, ಕಾರ್ಯಾಲಯ ಹಾಗೆ ಕೋರ್ಟು ಸಮಸ್ಯೆಗಳು, ವಾದ ವಿವಾದಗಳು ಈ ರೀತಿಯ ವಿಚಾರಗಳಲ್ಲಿ ಜಯವು ನಿಮ್ಮದಾಗಲಿದೆ. ಅನೇಕ ದಿನಗಳಿಂದ ಪೂರ್ಣಗೊಳ್ಳದಂತಹ ಕೆಲಸ ಕಾರ್ಯಗಳೆಲ್ಲವೂ ಈ ಸಮಯ ಪೂರ್ಣಗೊಳ್ಳುತ್ತವೆ. ಗೃಹ ನಿರ್ಮಾಣ, ಭೂಮಿ ಖರೀದಿ ಮತ್ತು ಹಣದ ಮೂಲ ಇನ್ವೆಸ್ಟ್ ಮಾಡ್ತಕ್ಕಂತಹ ಆಲೋಚನೆಗಳು ನಿಮ್ಮಲ್ಲಿ ಕಾಣಬಹುದು. ಈ ಸಮಯ ಅನೇಕ ಮೂಲಗಳಿಂದ ಹಣ ನಿಮ್ಮ ಕೈ ಸೇರುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಆರ್ಥಿಕವಾಗಿ ಸಾಕಷ್ಟು ಲಾಭ ಪಡೆಯುವುದರೊಂದಿಗೆ ಸುಖಮಯವಾದ ಸಂತೋಷಭರಿದಂತಹ ದಿನಗಳನ್ನು ಆಗಸ್ಟ್ ತಿಂಗಳಲ್ಲಿ ಕಾಣ್ತೀರಿ. ಉದ್ಯೋಗ ಪ್ರಯತ್ನ ಮತ್ತು ಹೊಸ ವ್ಯಾಪಾರ ಪ್ರಾರಂಭ ಮಾಡ್ತಕ್ಕಂಥವರು ಈ ಆಗಸ್ಟ್ ತಿಂಗಳಲ್ಲಿ ಶುಭದಾಯಕವಾಗಿದೆ. ಈ ಸಮಯ ಪ್ರಾರಂಭಿಸಿದಂತಹ ನಿಮ್ಮ ಹೊಸ ಉದ್ಯಮಗಳು ನಿರ್ವಿಘ್ನವಾಗಿ ನಡೆದು ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅತಿ ಬೇಗನೆ ಸಕ್ಸಸ್ಸನ್ನು ಪಡಿತೀರಿ. ಉದ್ಯೋಗ ಅವಕಾಶಗಳು ಈ ಆಗಸ್ಟ್ ತಿಂಗಳಲ್ಲಿ ಅಧಿಕವಾಗಿದ್ದು, ಮಿಥುನ ರಾಶಿಯ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಈ ಆಗಸ್ಟ್ ತಿಂಗಳಲ್ಲಿ ಮಿಥುನ ರಾಶಿಯ ಪುರುಷರಿಗೆ ಅನ್ಯ ಸ್ತ್ರೀಯ ಪರಿಚಯವಾಗ್ತಕ್ಕಂತಹ ಸಂಬಂಧಗಳು, ಬಾಂಧವ್ಯ ಕೂಡ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಸ್ತ್ರೀ ಮೂರ್ತಿಯ ಮೂಲಕ ಧನಲಾಭವಾಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಅಂದರೆ ಅಭಿವೃದ್ಧಿ, ಡೆವಲಪ್ಮೆಂಟು, ಹಾಗೆ ಪಾರ್ಟ್ನರ್ಶಿಪ್ ವ್ಯವಹಾರಗಳು, ಈ ಥರ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ವೃತ್ತಿ ವ್ಯಾಪಾರಗಳಲ್ಲಿ ಹೆಚ್ಚಿನ ಲಾಭಾಂಶಗಳನ್ನು ಕಾಣ್ತೀರಿ. ವಾಹನ ಯೋಗ ಕೂಡಿ ಬರ್ತದೆ. ಈ ಸಮಯ ಬಾಳ ಸಂಗಾತಿಯಿಂದ, ಅಂದರೆ ಮಿಥುನ ರಾಶಿಯವರು ಪತಿ ಅಥವಾ ಪತ್ನಿಯಿಂದ ಹಣಕಾಸಿನ ಅನುಕೂಲ ಪಡೆದುಕೊಳ್ತೀರಿ. ಬಂಧು ಮಿತ್ರರೊಂದಿಗೆ ಸುಖ ಸೌಖ್ಯ ಲಾಭದಿಂದ ಕೂಡಿರ್ತದೆ. ಈ ಆಗಸ್ಟ್ ತಿಂಗಳು ಮಿಥುನ ರಾಶಿಯವರು ವಾಹನ, ಗೃಹ ನಿರ್ಮಾಣ, ಭೂಮಿ ಖರೀದಿ ಅಥವಾ ಚಿನ್ನಾಭರಣಗಳ ಮೇಲೆ ಇನ್ವೆಸ್ಟ್ ಮಾಡ್ತಕ್ಕಂತಹ ಅಥವಾ ಖರೀದಿ ಮಾಡ್ತಕ್ಕಂತಹ ನಿರ್ಣಯಗಳನ್ನು ತೆಗೆದುಕೊಳ್ಳೋದಕ್ಕೆ ಬಹಳ ಅವಕಾಶಗಳಿವೆ. ಶುಕ್ರಗ್ರಹದ ಅನುಗ್ರಹದಿಂದ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂತಹ ವಧುವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಗುಣವುಳ್ಳ ವಧು ಅಥವಾ ವರನ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಈ ಆಗಸ್ಟ್ ತಿಂಗಳಲ್ಲಿ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಅಂದರೆ ಗೋಚಾರ ರೀತಿಯ ಶುಕ್ರನು ನಿಮಗೆ ಅನುಕೂಲಕರವಾಗಿದೆ ಎಂದು ಅರ್ಥ. ಈ ಆಗಸ್ಟ್ ತಿಂಗಳು ಮಿಥುನ ರಾಶಿಯವರಿಗೆ ಖರ್ಚುಗಳು ಹೆಚ್ಚಾಗಿರ್ತದೆ. ಕಾರಣ ಇಷ್ಟೇ, ಈ ಮೊದಲೇ ತಿಳಿಸಿದ ಹಾಗೆ ಗೃಹ ನಿರ್ಮಾಣ, ವಾಹನ ಖರೀದಿ, ಚಿನ್ನಾಭರಣಗಳ ಖರೀದಿ ಈ ರೀತಿಯ ಅವಕಾಶಗಳಿರೋದ್ರಿಂದ ಖರ್ಚುಗಳನ್ನು ಮಾಡಲೇಬೇಕಾದಂತಹ ಅನಿವಾರ್ಯವಿರ್ತದೆ.
ಈ ಆಗಸ್ಟ್ ತಿಂಗಳು ಮಿಥುನ ರಾಶಿಯವರಿಗೆ ನೂರು ರೂಪಾಯಿ ಆದಾಯವಿದ್ದರೆ ಎಂಬತ್ತು ರೂಪಾಯಿಗಳಷ್ಟು ಖರ್ಚುಗಳನ್ನು ಕಾಣ್ತೀರಿ. ಹಣದ ಖರ್ಚಿನ ಮೇಲೆ ಸ್ವಲ್ಪ ನಿಗಾ ವಹಿಸಿ. ಖರ್ಚುಗಳು ಎಂದರೆ ನೀವು ವಾಹನ ಖರೀದಿ, ಭೂಮಿ ಖರೀದಿ ಅಥವಾ ಮಕ್ಕಳ ಸ್ಕೂಲ್ ಫೀಸು ಅಂದರೆ ವಿದ್ಯಾಭ್ಯಾಸಕ್ಕಾಗಿ ಈ ಖರ್ಚುಗಳನ್ನು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತದೆ. ಅನೇಕ ಮೂಲಗಳಿಂದ ಹಣ ನಿಮ್ಮ ಕೈಗೆ ಬಂದು ಸೇರೋದ್ರಿಂದ ಈ ಖರ್ಚುಗಳು ನಿಮ್ಮನ್ನು ಅಷ್ಟಾಗಿ ಏನೂ ಸಮಸ್ಯೆಗಳನ್ನು ಕೊಡೋದಿಲ್ಲ. ಖರ್ಚುಗಳಿಗೆ ಬೇಕಾದಷ್ಟು ಹಣವನ್ನು ಸಂಪಾದಿಸ್ತಕ್ಕಂತಹ ಮಾರ್ಗಗಳು ಈ ಆಗಸ್ಟ್ ತಿಂಗಳಲ್ಲಿ ಕಾಣಲಿದ್ದೀರಿ. ಹಾಗೆ ಮಿಥುನ ರಾಶಿಯವರು ಈ ಸಮಯ ಕುಟುಂಬ ವಿಚಾರದಲ್ಲಿ ಬಹಳ ಸಂತೋಷವಾಗಿರ್ತಾರೆ. ಈ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಕುಟುಂಬದವರಿಂದ ಸದಾ ನಿಮ್ಮ ಪರವಾಗಿ ಅಥವಾ ನೀವು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳಲ್ಲಿ ಕುಟುಂಬ ಸದಸ್ಯರ ಒಮ್ಮತವಿರ್ತದೆ, ಅಂದರೆ ಒಪ್ಪಿಗೆ ಇರ್ತದೆ ಎಂದು. ಕುಟುಂಬ ಸದಸ್ಯರಲ್ಲಿ ಒಬ್ಬರಿಗೊಬ್ಬರು ನಂಬಿಕೆಯಿಂದ ವಿಶ್ವಾಸದಿಂದ ಕೂಡಿರ್ತೀರಿ. ನಿಮ್ಮ ಮಾತುಗಳನ್ನು ಗೌರವಿಸ್ತಾರೆ. ಒಟ್ಟಿನಲ್ಲಿ ಕುಟುಂಬ ಸದಸ್ಯರು ನಿಮಗೆ ಅನುಕೂಲವಾಗಿರುತ್ತಾರೆ ಮತ್ತು ಅದೇ ರೀತಿ ನಡೆದುಕೊಳ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥ ಮಿಥುನ ರಾಶಿಯ ಉದ್ಯೋಗಿಗಳಿಗೆ, ಅದು ಪ್ರೈವೇಟ್ ಸೆಕ್ಟರ್ ಆಗಿರಬಹುದು ಅಥವಾ ಗೌರ್ನಮೆಂಟ್ ಸೆಕ್ಟರ್ ಆಗಿರಬಹುದು, ಉದ್ಯೋಗಿಗಳಿಗೆ ಬಹಳ ಅದ್ಭುತವಾದ ಸಮಯವಾಗಿದೆ. ಈ ಆಗಸ್ಟ್ ತಿಂಗಳ ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯವಾಗಲಿದ್ದು, ಪರಿಚಯವಾದ ವ್ಯಕ್ತಿಯಿಂದ ಸಾಕಷ್ಟು ಅನುಕೂಲಗಳನ್ನು ಕಾಣ್ತೀರಿ. ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಜಾಬು ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಆಗಸ್ಟ್ ತಿಂಗಳ ಎರಡು ಮತ್ತು ಮೂರನೇ ವಾರಗಳಲ್ಲಿ ಉದ್ಯೋಗ ದೊರೆತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಸಂತಾನ ಭಾಗ್ಯ ಕೂಡಿ ಬರಲಿದೆ. ಮಿಥುನ ರಾಶಿಯವರಿಗೆ ಸಂತಾನ ಭಾಗ್ಯ ಈ ಆಗಸ್ಟ್ ತಿಂಗಳಲ್ಲಿ ಬಹಳ ಹೆಚ್ಚಾಗಿವೆ. ಈ ಸಮಯ ಮಿಥುನ ರಾಶಿಯವರು ತೆಗೆದುಕೊಳ್ಳಬೇಕಾಗಿರ್ತಕ್ಕಂತಹ ಎಚ್ಚರಿಕೆಗಳೆಂದರೆ, ಆರ್ಥಿಕವಾಗಿ ಬಹಳಷ್ಟು ಲಾಭ ಕಾಣುವ ಈ ಸಮಯದಲ್ಲಿ ಪರಸ್ತ್ರೀ ಪರಪುರುಷರ ಸಹವಾಸ, ಅನ್ಯ ಪುರುಷ ಮತ್ತು ಸ್ತ್ರೀಯರನ್ನು ಬೇಗನೆ ವಿಶ್ವಾಸಕ್ಕೆ ತೆಗೆದುಕೊಳ್ಳಬಾರದು. ಹೊಸ ಪರಿಚಯವಾದ ವ್ಯಕ್ತಿಗಳಿಗೆ ಆರ್ಥಿಕ ಸಹಾಯ ಮಾಡುವುದು ಸೂಕ್ತವಲ್ಲ. ಈ ಎಚ್ಚರಿಕೆಗಳು ಅಗತ್ಯವಾಗಿ ಪಾಲಿಸಬೇಕು. ಇಲ್ಲವಾದಲ್ಲಿ ಮಾನಸಿಕವಾಗಿಯೂ ಆರ್ಥಿಕವಾಗಿಯೂ ಸಾಕಷ್ಟು ನಷ್ಟವನ್ನು ಕಾಣ್ತೀರಿ. ಹಾಗೆ ಆರೋಗ್ಯ ವಿಚಾರವೆಂದರೆ ಮಿಥುನ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳು ನರಗಳ ವ್ಯಾಧಿಗಳು ಕಾಣಿಸುವಂತಹ ಸಾಧ್ಯತೆಗಳಿರೋದ್ರಿಂದ ನರಗಳ ವ್ಯಾಧಿಗಳು ಕಂಡ ಕೂಡಲೇ ವೈದ್ಯರನ್ನು ಸಂಪರ್ಕಿಸತಕ್ಕಂತಹದ್ದು ಸೂಕ್ತ. ಈ ಆಗಸ್ಟ್ ತಿಂಗಳಲ್ಲಿ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಅನ್ಯ ವಿಚಾರಗಳಲ್ಲಿ ಭಾಗಿಯಾಗದೆ ಏಕಾಗ್ರತೆಯಿಂದ ವಿದ್ಯೆಯನ್ನು ಕಲಿಯುವ ಕಡೆ ಮನಸ್ಸನ್ನು ಮಾಡಿ ಚಂಚಲ ಮನಸ್ಸಿನಿಂದ ಹೊರಬಂದು ಓದಿನ ಕಡೆ ಗಮನ ಹರಿಸೋದ್ರಿಂದ ನೀವು ಅಂದುಕೊಂಡಂತಹ ಗುರಿಯನ್ನು ಸಾಧಿಸಲು ಸಹಾಯವಾಗ್ತದೆ. ಈ ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸದಲ್ಲಿ ಮಿಥುನ ರಾಶಿಯವರು ತಪ್ಪದೆ ಪ್ರತಿ ಶನಿವಾರವೂ ಶ್ರೀ ಆಂಜನೇಯ ಸ್ವಾಮಿಯನ್ನು ಆರಾಧಿಸೋದ್ರಿಂದ ಮತ್ತು ಹನುಮಾನ್ ದೇವಾಲಯಕ್ಕೆ ಸೇವಾ ಕಾರ್ಯ ಮಾಡೋದ್ರಿಂದ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಂಪೂರ್ಣವಾಗಿ ಜಯವನ್ನು ಗಳಿಸ್ತೀರಿ. ಸಾಧ್ಯವಾದರೆ ಹನುಮಾನ್ ದೇವಾಲಯಗಳಿಗೆ ದೀಪದ ಎಣ್ಣೆಯನ್ನು ದಾನವಾಗಿ ನೀಡಿ. ಇದರಿಂದ ನಿಮ್ಮ ಕಾರ್ಯಗಳೆಲ್ಲವೂ ನಿರ್ವಿಘ್ನವಾಗಿ ನಡೆಯುತ್ತವೆ. ವೀಕ್ಷಕರೇ, ತಾವು ತಮ್ಮ ವೈಯಕ್ತಿಕ ಜಾತಕ ಫಲಗಳನ್ನು ತಿಳಿಯಲು ಬಯಸಿದ್ದೇ ಆದಲ್ಲಿ ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯದೊಂದಿಗೆ ಈ ಕೆಳಗೆ ಕಾಣ್ತಾ ಇರತಕ್ಕಂತಹ ಫೋನ್ ನಂಬರ್ ಏನಿದೆ ಅದಕ್ಕೆ ಕರೆ ಮಾಡಿ ನಿಮ್ಮ ಸಂಪೂರ್ಣ ಜಾತಕ ಫಲಗಳನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ಆಗಸ್ಟ್ ತಿಂಗಳ ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.